ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ನಾವು ತಮಿಳುನಾಡಿನ ಪುದುಕೊಟ್ಟೈ ಜಿಲ್ಲೆಯ ತಿರುಮಯಂ ಎಂಬ ಪುರಾತನ ದೇವಾಲಯದಲ್ಲಿರುವ ಕೆಲವು ವಿವರಿಸಲಾಗದ ಕೆತ್ತನೆಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಇದೊಂದು ಸುಂದರವಾದ ಮಹಿಳೆಯ ಶಿಲ್ಪ. ಈ ಶಿಲ್ಪ ಎಷ್ಟು ದೊಡ್ಡದಾಗಿದೆ ನೋಡಿ. ಆದರೆ ಈಕೆ ಯಾರೆಂದು ಬಹಳಷ್ಟು ತಜ್ಞರಿಗೆ ಹೇಳಲು ಸಾಧ್ಯವಾಗುತ್ತಿಲ್ಲ. ಈಕೆ ಕೆಲವು ವಿಚಿತ್ರ ಲಕ್ಷಣಗಳನ್ನು ಹೊಂದಿದ್ದಾಳೆ. ಈಕೆಯ ದೇಹದ ಸರಿಯಾದ ಮಧ್ಯಭಾಗದಲ್ಲಿ ಒಂದು ರೇಖೆ ಇದೆ ನೋಡಿ. ಅದು ಆಕೆಯ ಚರ್ಮದಿಂದ ಹೊರಬಂದು ತೆಳುವಾದ ಗೆರೆಯಂತೆ ಕಾಣುತ್ತಿದೆ ನೋಡಿ. ಇಂದಿನ ವೈದ್ಯರು ಇದನ್ನು ಸಾಂಪ್ರದಾಯಿಕ ಥೋರಾಸಿಕ್ ಛೇದನ ಎಂದು ಕರೆಯುತ್ತಾರೆ. ಒಬ್ಬ ರೋಗಿಗೆ ಶಸ್ತ್ರಚಿಕಿತ್ಸೆ ಮಾಡಿದಾಗ ದೇಹದ ಮೇಲೆ ಕಟ್ ಮಾಡಿದ ಭಾಗವನ್ನು ಥೋರಾಸಿಕ್ ಛೇದನ ಎಂದು ಕರೆಯುತ್ತಾರೆ. ಒಬ್ಬ ಸರ್ಜನ್ ಅಥವಾ ವೈದ್ಯರು ರೋಗಿಯ ಎದೆಯ ಮೇಲೆ ಆಪರೇಷನ್ ಮಾಡುವಾಗ ಸಾಮಾನ್ಯವಾಗಿ ಹೀಗೆ ಕಟ್ ಮಾಡಿ ಸರ್ಜರಿಯನ್ನು ಪ್ರಾರಂಭಿಸುತ್ತಾರೆ. ಆಪರೇಷನ್ ಪೂರ್ಣಗೊಂಡ ನಂತರ ಕೆಲವು ತಿಂಗಳ ಬಳಿಕ ಈ ಚರ್ಮ ಗುಣವಾದ ಮೇಲೆ ಈ ಗುರುತು ನಿಖರವಾಗಿ ಹೀಗೆಯೇ ಕಾಣುತ್ತದೆ. ಆದರೆ 9ನೇ ಶತಮಾನದಲ್ಲಿ ಕಟ್ಟಿದ ಈ ಒಂದು ದೇವಾಲಯದಲ್ಲಿ ಇಂಥ ವಿವರಗಳನ್ನು ಅವರು ಹೇಗೆ ಕೆತ್ತಲು ಸಾಧ್ಯವಾಯಿತು? ಈ ಮಹಿಳೆಗೆ 1200 ವರ್ಷಗಳ ಹಿಂದೆಯೇ ಯಾವುದಾದರೂ ಆಪರೇಷನ್ ಆಗಿರಬಹುದಾ? ಒಂದು ವೇಳೆ ಹಾಗೆ ಆಗಿದ್ದರೆ ಅದು ಯಾವ ರೀತಿಯಾಗಿತ್ತು?